ನಮಸ್ಕಾರ. ನಾನು ನಿನ್ನೆ ಹಿಂಗೆ ಆಚೆ ಹೋಗ್ತಾ ಇದ್ದೆ. ಅವಾಗ ಸಂಜೆ ಒಂದು ಬಹುಶೇಕಡ ಒಂದು 3, 3:30 ಆಗಿತ್ತು ಅಂತ ಅನ್ಕೊಳ್ಳೋಣ. ಆ ಟೈಮಲ್ಲಿ ರೇಷನ್ ಡಿಪೋಗಳ ಮುಂದೆ ಕ್ಯೂ ನೋಡ್ದೆ ನಾನು. ಯಾವ ಲೆವೆಲ್ಗೆ ಕ್ಯೂ ಅಂದ್ರೆ ಜನ ರೋಡ್ ರೋಡಲ್ಲಿ ಕುತ್ಕೊಂಡಿದ್ದಾರೆ ರೇಷನ್ ಡಿಪೋಗಳ ಮುಂದೆ ರೇಷನ್ ಕಲೆಕ್ಟ್ ಮಾಡ್ಕೊಳ್ಳೋದಿಕ್ಕೆ. ಯಾಕೆ ಹೇಳಿ? 10ನೇ ತಾರೀಕು ಆಯ್ತು, ರೇಷನ್ ಎಲ್ಲಾ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಾನು ಪ್ರತಿ ಸತಿ ಹೇಳೋದೇನಕ್ಕೆ, ಈ ಕ್ಯೂನ ಅವಾಯ್ಡ್ ಮಾಡಿ, ಅಥವಾ ನಿಮ್ಗೆ ರೇಷನ್ ಕರೆಕ್ಟ್ ಆಗಿ ಸಿಕ್ಬೇಕು ಅಂತ ಹೇಳಿದ್ರೆ ಬೇಗ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದ್ರೆ ರೇಷನ್ ಖಾಲಿ ಆಗಿದೆ, ಸ್ಟಾಕ್ ಇಲ್ಲ ಅಂತ ಹೇಳಿ ಬೋರ್ಡ್ನ ಹಾಕ್ಬಿಡ್ತಾರೆ ಅಂತ ಹೇಳಿ. ಅಲ್ಲೂ ಸಹ ಇದೇ ಸಮಸ್ಯೆ ಆಗಿತ್ತಂತೆ. 10ನೇ ತಾರೀಕು ರೇಷನ್ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಶುರು ಮಾಡ್ತಾರೆ, 10, 11ಕ್ಕೆ ಎಲ್ಲ ಖಾಲಿ ಆಗಿದೆ. ಆಮೇಲೆ ಬೋರ್ಡ್ ಹಾಕಿದ್ದಾರೆ, ಇಲ್ಲ 2 ದಿನ ಬಿಟ್ಟು ಬನ್ನಿ ಅಂತ. ನೆಕ್ಸ್ಟ್ ಡೇ ನೋಡ್ತಾ ಇದ್ರೆ ರೋಡ್ ಪೂರ್ತಿ ಕ್ಯೂ ಅಲ್ಲಿ ನಿಂತಿದ್ದಾರೆ ಜನ ರೇಷನ್ ನ ಇಸ್ಕೊಳ್ಳೋದಿಕ್ಕೆ. ಅದಕ್ಕೆ ಹೇಳೋದು, ಫಸ್ಟ್ ಬಟ್ಟ ಡಿಸ್ಟ್ರಿಬ್ಯೂಷನ್ ಶುರು ಮಾಡಿದಾಗ ಹೋಗಿ ತಗೊಳ್ಳಿ ಅನ್ನೋದು ಇದಕ್ಕೇನೆ ನಾನು. ಎನಿವೇಸ್, ಈ ತಿಂಗಳಿಂದ ನಿಮಗೆ 10 ಕೆಜಿ ಅಕ್ಕಿ ಸಿಗ್ತಾ ಇದೆ ಅಲ್ವಾ? ಇಷ್ಟ ದಿನ ಏನಾಯ್ತು, ನಿಮ್ಗೆ ಹಣ ಕೊಡ್ತಿದ್ರು, ಕಳೆದ 2 ತಿಂಗಳಿಂದ ನಿಮಗೆ ರೇಷನ್ ನ ಕೊಡ್ತಾ ಇದ್ದಾರೆ. 15 ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಇವಾಗ 10 ಕೆಜಿ ಅಕ್ಕಿನ ಕೊಡ್ತಾ ಇದ್ದಾರೆ ಈ ತಿಂಗಳಿಂದ. ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಶುರುವಾಗಿದೆ. ಈ ತಿಂಗಳು ಆಕ್ಚುಲಿ ಹೇಳಿದ್ರು ನಾವು ಧಾನ್ಯಗಳನ್ನ ಕೊಡ್ಬೇಕು ಅಂತ ಹೇಳಿ ಒಂದಷ್ಟು ಮಾತುಕತೆನ ಮಾಡ್ತಾ ಇದೀವಿ ಅಂತ ಹೇಳಿ. ನಾನು ಕೂಡ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೆ, ನಿಮ್ಮಲ್ಲಿ ಏನೇನ ಕೊಡ್ತಾ ಇದ್ದಾರೆ, ಏನೇನೋ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಎಸ್, ಏನಕ್ಕೆ ಈ ಪ್ರಶ್ನೆನ ನಾನು ಕೇಳ್ದೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಧಾನ್ಯಗಳು ಕೂಡ ಸೇರಿಸಿ ಕೊಡ್ಬೇಕು ಅಂತ ಹೇಳಿ ಸ್ವಲ್ಪ ಚರ್ಚೆ ನಡೀತಾ ಇದಾವೆ, ಬಟ್ ಇನ್ನು ಗ್ಯಾರಂಟಿ ಇಲ್ಲ. ಜೊತೆಗೆ ಕೆಲವೊಂದಷ್ಟು ರೇಷನ್ ಡಿಪೋಗಳಲ್ಲಿ ನನಗೆ ಗೊತ್ತಿರೋ ಹಾಗೆ ಬಾಪೂಜಿ ನಗರ, ಬೆಂಗಳೂರಿನ ಬಾಪೂಜಿ ನಗರದಲ್ಲಿ ಅಕ್ಕಿ ಜೊತೆಗೆ ಕೆಲವೊಂದಷ್ಟು ಧಾನ್ಯಗಳನ್ನ ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳಿ ವಿಷಯ ಬಂದಿದೆ. ಸೊ ಅಲ್ಲಿ 100 ರೂಪಾಯಿ ಕಲೆಕ್ಟ್ ಮಾಡ್ಕೋತಾ ಇದಾರಂತೆ. 100 ರೂಪಾಯಿ ಕಲೆಕ್ಟ್ ಮಾಡ್ಕೊಂಡು ಸ್ವಲ್ಪ ಎಕ್ಸ್ಟ್ರಾ ಗೋಧಿ, ಆಮೇಲೆ ಸಬೀನಾ, ಸೋಪು ಇದನ್ನೆಲ್ಲ ಕೊಡ್ತಾ ಇದ್ದಾರೆ ಅಂತ ಹೇಳಿ ವಿಚಾರ ಬಂದಿದೆ. ಅದಕ್ಕೆ ನಾನು ಪ್ರಶ್ನೆ ಮಾಡಿದ್ದು. ನೋಡೋಣ, ಮುಂದಿನ ದಿನಗಳಲ್ಲಿ ಸರ್ಕಾರದವರು ಕಂಡ್ಬಿಟ್ರೆ ನಿಮಗೂ ಸಹ ಬೇರೆ ಧಾನ್ಯಗಳು ಸಿಗುವಂತ ಚಾನ್ಸಸ್ಗಳು ಖಂಡಿತ ಇರುತ್ತೆ. ಎನಿವೇಸ್, ಈ ತಿಂಗಳಿಂದ ನಿಮ್ಗೆ 10 ಕೆಜಿ ಅಕ್ಕಿ ಸಿಗ್ತದೆ, ದಯವಿಟ್ಟು ಹೋಗಿ ತಗೊಳ್ಳಿ. ಇದ್ರ ಜೊತೆಗೆ ಇನ್ನೊಂದಷ್ಟು ಮಾಹಿತಿ ಇದೆ, ಏನು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಿಮ್ಗೆ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೆ ಎಕ್ಸ್ಟ್ರಾ ಸಿಗುತ್ತೆ. ದಯವಿಟ್ಟು ಈ ಲೆಕ್ಕಾಚಾರಗಳ ಬಗ್ಗೆ ನಿಮ್ಗೆ ಗಮನ ಇರ್ಲಿ, ಎಷ್ಟು ಕೆಜಿ ಅಕ್ಕಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ BPL card ಇದ್ದವರಿಗೆ 10 ಕೆಜಿ ಅಕ್ಕಿ ಸಿಗ್ತಾ ಇದೆ. ಜೊತೆಗೆ ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ವ್ಯತ್ಯಾಸ ಇರುತ್ತೆ. ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಅಕ್ಕಿ ಜಾಸ್ತಿ ಸಿಗುತ್ತೆ. ಮನೆಯಲ್ಲಿ 1ರಿಂದ 3 ಸದಸ್ಯರಿದ್ರೆ ನಿಮ್ಗೆ 35 ಕೆಜಿ ಅಕ್ಕಿ ಸಿಗುತ್ತೆ. 4 ಜನ ಇದ್ರೆ 40 ಕೆಜಿ ಸಿಗುತ್ತೆ. 5 ಜನ ಇದ್ರೆ 50 ಕೆಜಿ, 6 ಜನ ಇದ್ರೆ 60 ಕೆಜಿ, 7 ಜನ ಇದ್ರೆ 70 ಕೆಜಿ, 8 ಜನ ಇದ್ರೆ 80 ಕೆಜಿ, 9 ಜನ ಇದ್ರೆ 90 ಕೆಜಿ, 10 ಜನ ಇದ್ರೆ 100 ಕೆಜಿ ಅಕ್ಕಿ ಸಿಗ್ತಾ ಇದೆ. ಸೊ ನಿಮಗೆ ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ, ಎಕ್ಸ್ಟ್ರಾ ನಂಬರ್ಸ್ ನ ಕೊಡ್ತಾರೆ. ಯಾಕಂದ್ರೆ ಅಂತ್ಯೋದಯ ಅಂದ್ರೆ ಇನ್ನೊಂದ್ ಸ್ವಲ್ಪ ಕಮ್ಮಿ ಬಿಲೋ ಪಾವರ್ಟಿ ಲೈನ್ ಗಿಂತ ಇನ್ನೊಂದ್ ಸ್ವಲ್ಪ ಕೆಳಗ್ ಮಟ್ಟದಲ್ಲಿ ಇರೋರ್ಗೆ ಅಂತ್ಯೋದಯ ಕಾರ್ಡ್ನ ಕೊಡ್ತಾರೆ. ತುಂಬಾ ಪೂರ್ ಲೆವೆಲ್ ಅಲ್ಲಿ ಇರುವಂತವ್ರಿಗೆ ಅಂತ್ಯೋದಯ ಇರುತ್ತೆ. ಸೊ ಬಹುಶೇಕಡ ನಮ್ ಕರ್ನಾಟಕದಲ್ಲಿ ಅಂತ್ಯೋದಯ ಕಾರ್ಡ್ ಹೋಲ್ಡರ್ಸ್ ಗಿಂತ BPL card holders ಗಳು ಜಾಸ್ತಿ ಇದ್ದಾರೆ ಸರ್ವೆ ಪ್ರಕಾರ. ಸೊ ನಿಮಗೆ ಅಕ್ಕಿ ಜಾಸ್ತಿ ಕೊಡ್ತಾರೆ, BPL ಅವ್ರಿಗೆ 10 ಕೆಜಿ ಫಿಕ್ಸ್ ಆಗಿದೆ. ಈಗ ಏನಾಗುತ್ತೆ, ಅಂತ್ಯೋದಯ ಕಾರ್ಡ್ ಅವ್ರಿಗೆ ಅತಿ ಹೆಚ್ಚು ಡಿಸ್ಟ್ರಿಬ್ಯೂಷನ್ ಆಗೋದ್ರಿಂದ ರೇಷನ್ ಖಾಲಿ ಆಗುವಂತದ್ದು ಇಲ್ಲೇನೆ. ಸೊ ಅಂತ್ಯೋದಯ ಕಾರ್ಡ್ ಅವ್ರಿಗೆ 100 ಕೆಜಿ ಅಕ್ಕಿನ ಕೊಟ್ಬಿಟ್ರೆ ಇಲ್ಲಿ 10 ಕೆಜಿ 10 ಜನ ಕೊಡೋದಲ್ಲಿ ಒಬ್ರೇ ತಗೊಂತಾರೆ 100 ಕೆಜಿನ. ಸೊ ಇಲ್ಲಿ ಏನಾಗುತ್ತೆ, ಸ್ವಲ್ಪ ಶಾರ್ಟೇಜ್ ವ್ಯತ್ಯಾಸ ಆದಾಗ ನಿಮ್ಗೆ ಔಟ್ ಆಫ್ ಸ್ಟಾಕ್ ಅಂತ ಹೇಳಿ ಬೋರ್ಡ್ನ ಹಾಕೊಂಡು ಮತ್ತೊಂದ್ ದಿನ ಬನ್ನಿ, ಆ ದಿನ ಬನ್ನಿ ಅಂತ ಹೇಳಿ ನಿಮ್ಗೆ ಹೇಳುವಂತದ್ದು. ಸೊ ಅದಕ್ಕೇನೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಅಂದಂಗೆ 10ನೇ ತಾರೀಕು ಟಕ್ ಅಂತ ಹೋಗಿ ರೇಷನ್ ಡಿಪೋಗಳ ಮುಂದೆ ಹೋಗಿ ತಗೊಂಡ್ಬಿಡೋದು ಒಳ್ಳೇದು. ಸೊ ಡಿಸ್ಟ್ರಿಬ್ಯೂಷನ್ ಶುರುವಾಗಿದೆ ರೇಷನ್ ಡಿಪೋಗಳಲ್ಲಿ, ದಯವಿಟ್ಟು ಹೋಗಿ ತಗೊಳ್ಳಿ. ಆಮೇಲೆ ಸ್ಟಾಕ್ ಖಾಲಿ ಆದ್ಮೇಲೆ ಬೇಜಾರ್ ಮಾಡ್ಕೊಂಡ್ರೆ ಆಗೋದಿಲ್ಲ. ಸೊ ಇದಾಗಿತ್ತು ಅನ್ನಭಾಗ್ಯದ ಒಂದು ಅಪ್ಡೇಟ್. ಧಾನ್ಯಗಳನ್ನ ಕೊಡ್ಲಿ ಅಂತ ಅನ್ಸುತ್ತಾ ನಿಮ್ಗೂ ಸಹ? ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.